ಸ್ನೇಹಿತರೆ ನಮಸ್ಕಾರ, Simple Malnadiga YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾವು ಒಂದು ಕೆ ಜಿ ಮಾಂಜಿ ಮೀನನ್ನು ತಗೊಂಡಿದ್ದೀವಿ, ಬ್ಲಾಕ್ ಪಾಂಫ್ರೆಟ್ Fish. ಇದರಿಂದ ನಾವು ತುಂಬ ರುಚಿಯಾದ ಮತ್ತು ಸುಲಭವಾಗಿ ಮಾಡುವಂತಹ ರವಾ ಫ್ರೈ ಮಾಡ್ತಾ ಇದ್ದೀವಿ. ಹಾಗಾದರೆ ನೀವು ಕೂಡ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಫಿಶ್ನ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀವಿ. ಒಂದು ಎರಡು ಮೂರು ಸಲ ನೀರು ಚೇಂಜ್ ಮಾಡಿ ಫಿಶ್ನ ತೊಳ್ಕೊಬೇಕು. ಇಲ್ಲೇನು ತೋರಿಸ್ತಾ ಇದ್ದೀವಿ ಅದೇ ರೀತಿ ನಾವು ಫಿಶ್ನೆಲ್ಲ ಮೊದಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಮೀನಿನ ಒಳಭಾಗದಲ್ಲೆಲ್ಲ ಚೆನ್ನಾಗಿ ಮಸಾಲೆ ಹಿಡ್ಕೋಬೇಕಂದ್ರೆ ಮೀನಿನ ಎರಡು ಭಾಗದಲ್ಲೂ ಕೂಡ ಕಟ್ಟುಗಳನ್ನ ಮಾಡಿ ಇಟ್ಕೋಬೇಕು. ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಎರಡು ಮೂರು ಸಲ ನೀರು ಚೇಂಜ್ ಮಾಡಿ ಚೆನ್ನಾಗಿ ವಾಶ್ ಮಾಡಿ ಆಗಿದೆ. ಇವಾಗ ಒಂದು ಪಾತ್ರೆ ತಗೊಂಡು ಎರಡು ಚಮಚ ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀವಿ. ಇವಾಗ ಎರಡು ಚಮಚ ಖಾರದ ಪುಡಿ ಹಾಕೋಬೇಕು. ನಂತರ ಅರ್ಧ ಚಮಚ ಧನಿಯಾ ಪುಡಿ ಹಾಕೊಳ್ತಾ ಇದ್ದೀವಿ. ಇವಾಗ ಅರ್ಧ ಚಮಚ ಗರಂ ಮಸಾಲ ಪುಡಿ ಹಾಕೊಳ್ತಾ ಇದ್ದೀವಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೂವರೆ ಚಮಚ ಹಾಕ್ತಾ ಇದ್ದೀವಿ. ಇವಾಗ ರುಚಿಗೆ ಎಷ್ಟು ಬೇಕು ಅಷ್ಟು ಅಂದಾಜಿಗೆ ಉಪ್ಪು ಹಾಕೊಳ್ತಾ ಇದ್ದೀವಿ. ಇವಾಗ ಕಾಲು ಚಮಚ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀವಿ. ಇವಾಗ ಒಂದು ಲಿಂಬೆಹಣ್ಣು ಕಟ್ ಮಾಡಿ ರಸ ಹಿಂಡ್ಕೊಳ್ತಾ ಇದ್ದೀವಿ. ಇವಾಗ ಇವೆಲ್ಲ ಮಿಶ್ರಣವನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀವಿ. ಸ್ವಲ್ಪ ನೀರು ಹಾಕೋಬಹುದು, ಜಾಸ್ತಿ ನೀರು ಹಾಕಬಾರ್ದು. ನೋಡಿ ಸ್ನೇಹಿತರೆ, ಇಷ್ಟು ಹದ ಆಗುವಷ್ಟು ನೀರು ಹಾಕಿ ಕಲಿಸ್ಕೊಂಡಿದ್ದೀವಿ. ಇವಾಗ ಒಂದು Fish ತಗೊಂಡು ಕಲಸಿಟ್ಟ ಮಿಶ್ರಣವನ್ನು ಚೆನ್ನಾಗಿ ಹಚ್ಕೊಳ್ತಾ ಇದ್ದೀವಿ. ಅದು ಎಲ್ಲ ಭಾಗಗಳಿಗೂ ಚೆನ್ನಾಗಿ ಸೇರ್ಕೋಬೇಕು. ಆ ಕಟ್ ಮಾಡಿದ ಭಾಗಗಳ ಒಳಗೂ ಕೂಡ ಹೋಗಿ ಸೇರ್ಕೊಳ್ಳೋ ಹಾಗೆ ಹಚ್ತಾ ಇದ್ದೀವಿ. ಹೀಗೆ ಫಿಶ್ನ ಎರಡು ಭಾಗಗಳಿಗೂ ಕೂಡ ಚೆನ್ನಾಗಿ ಮಿಶ್ರಣವನ್ನು ಹಚ್ಕೋಬೇಕು. ಇವಾಗ ಉಳಿದ ಮೀನುಗಳಿಗೂ ಕೂಡ ಹೀಗೆ ಮಿಶ್ರಣವನ್ನು ಹಚ್ತಾ ಇದ್ದೀವಿ.
ಎಲ್ಲ ಮೀನುಗಳಿಗೂ ಕೂಡ ಮಿಶ್ರಣವನ್ನು ಚೆನ್ನಾಗಿ ಹಚ್ಚಾಗಿದೆ. ಇವಾಗ ಎರಡು ಗಂಟೆಗಳ ಕಾಲ ಅದನ್ನು ಹಾಗೆ ಬಿಡ್ತಾ ಇದೀವಿ. ಎಲ್ಲ ಹಚ್ಚಿಟ್ಟ ಮಸಾಲೆನೂ ಕೂಡ ಮೀನಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಫಿಶ್ಗೆ ಮಸಾಲ ಮಿಶ್ರಣವನ್ನು ಹಚ್ಚಿ ಎರಡು ಗಂಟೆಗಳ ಕಾಲ ಆಗಿದೆ. ನಾವು ಮೀನನ್ನು ರವಾ ಫ್ರೈ ಮಾಡೋದಕ್ಕೆ ಇವಾಗ ದೋಸೆ ಕಾವಲೆಯನ್ನು ಬಳಸ್ತಾ ಇದ್ದೀವಿ. ಪ್ಯಾನ್ ಕೂಡ ಬಳಸ್ಕೋಬೋದು. ಕಾವಲೆ ಬಿಸಿ ಆದಮೇಲೆ ರವಾ ಫ್ರೈಗೆ ಅಂದಾಜು ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಹಾಕೊಳ್ತಾ ಇದ್ದೀವಿ. ನಾವು ರವಾ ಫ್ರೈ ಮಾಡ್ತಿರೋದ್ರಿಂದ ಒಂದು ತಟ್ಟೆಗೆ ಒಂದು ನಾಲ್ಕೈದು ಸ್ಪೂನು ಪೀಣೆ ರವೆನ ಹಾಕೊಳ್ತಿದ್ದೀವಿ. ರವೆಗೆ ಒಂದು ಕಾಲು ಚಮಚ ಉಪ್ಪು ಮತ್ತು ಒಂದು ಅರ್ಧ ಚಮಚ ಖಾರದ ಪುಡಿ ಹಾಕ್ತಾ ಇದ್ದೀವಿ. ಇದನ್ನು ಕೂಡ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಸಾಲೆ ಮೆತ್ತಿಟ್ಟ ಮೀನನ್ನು ತೆಗೆದು ಈ ಥರ ರವೆನ ಹಾಕೋಬೇಕು. ಎರಡೂ ಬದಿಯೂ ಕೂಡ ರವೆ ಚೆನ್ನಾಗಿ ಹಿಡ್ಸ್ಕೋಬೇಕು. ಇವಾಗ ಎಣ್ಣೆ ಕೂಡ ಕಾದಿದೆ. ಫಿಶ್ನ ಕಾವಲೆಗೆ ಇಡ್ತಾ ಇದ್ದೀವಿ. ಕಾವಲೆಯಲ್ಲಿ ಸ್ವಲ್ಪ ಜಾಗ ಇರೋದ್ರಿಂದ ಇನ್ನೊಂದು ಫಿಶನ್ನು ಕೂಡ ಅದೇ ರೀತಿ ರವೆಗದ್ದಿ ಬಿಡ್ತಾ ಇದ್ದೀವಿ. ನಿಧಾನ ಉರಿನಲ್ಲೇ ಈ ಥರ ಬೇಯಿಸ್ಕೋಬೇಕು. ಜಾಸ್ತಿ ಉರಿ ಇದ್ರೆ ಇದು ಹೊರಗಡೆ ಬೇಗ ಸುಟ್ಟೋಗುತ್ತೆ, ಒಳಗಡೆ ಮಾತ್ರ ಬೆಂದಿರೋದಿಲ್ಲ. ಸ್ವಲ್ಪ ಬೆಂದಾದ ನಂತರ ಮತ್ತೊಂದು ಬದಿಗೆ ಮಡಚಿ ಹಾಕೋಬೇಕು. ಪೂರ್ತಿ ಬೇಯೋ ತನಕ ಎರಡು ಮೂರು ಸಲ ಇದನ್ನ ಮಡಚಿ ಹಾಕ್ತಾ ಇರಬೇಕು. ಇವಾಗ ನೋಡಿ, ತುಂಬಾ ಹೊತ್ತು ಬೆಂದಿದೆ. ಹೊರಗಡೆ ಸುಟ್ಟಿಲ್ಲ, ಆದ್ರೆ ಒಳಗಡೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಉಳಿದ ಮೀನನ್ನು ಕೂಡ ರವೆಗದ್ದಿ ಬೇಯಿಸ್ಕೊಳ್ತಾ ಇದ್ದೀವಿ. ಮಾಂಜಿ ಮೀನಿನ ರವಾ ಫ್ರೈ ಇವಾಗ ಸೂಪರ್ ಆಗಿ ರೆಡಿಯಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ Simple Malnadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.